ರಾಗ ದೀಶ್ ಆರೋಹಣ ಅವರೋಹಣ ಹೀಗಿದೆ ಸೌ ಋ ಪೀಸದ ಮಗರೆ ಗನೀಸ ಇದೇ ರಾಗದಲ್ಲಿ ಚಂಪೆ ತಾಳದಲ್ಲಿ ಒಂದು ಪದ್ಯ

ಮಗರಿಗ ಧನವ ತುಧ ತುದನಿತ್ತು ಬಳಿಕ ಯೋಚಿಸು ಮುಂದೆ ನಿಸರಿ ನಿದ ಪದ ಸನಿಸು ಎನು ತಲ್ಲಭ ನಿಗರುಗಿದಳು ಆ ದಿಶ್ರಾಗದ ಹಾಲಪ್ಪನೆ ಸರಿ ಬ ನಿ ಸರಿ ಮಗರಿ ಆ ರಿ ಪಗರಿ ಗನಿ ಸಾಧಪ ಆ ರಿ ಮೀಸನಿ ಪದ ಮಗರಿ ಗನಿ ಸಾ a